ನಮಸ್ಕಾರ ಎಲ್ರಿಗೂ. ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ದಾಸವಾಳ ಗಿಡದಲ್ಲಿ ಇನ್ನೂ ಎಷ್ಟು ಕಲ್ಲರು ಎಷ್ಟು ಸಸಿಗಳು ಉಳಿದಿದೆ ಅಂತ ನೋಡೋಣ. ಅದರಲ್ಲೂ ಕೆಲವೊಂದು ಫುಲ್ಲು ಖಾಲಿಯಾಗಿದೆ, ಇನ್ನು ಕೆಲವೊಂದೊಂದು ಇರೋವಂಥ ಕಲ್ಲರ್ನ ಯಾರಿಗಾದರೂ ಬೇಕಿತ್ತು ಅಂದರೆ ಬುಕ್ ಮಾಡ್ಕೋಬೋದು. ಅಂದರೆ ಉಳಿದಿರೋದು ಅದರಲ್ಲಿ ಒಂದೊಂದು ಕಲ್ಲರಲ್ಲಿ ಎರಡು ಒಂದು ಇಷ್ಟು ಮಾತ್ರ ಇದೆ. ಅದು ನೀವು ಬೇಗ ಯಾರು ಬುಕ್ ಮಾಡ್ಕೊತೀರೋ ಅವರಿಗೆ ಸಿಗುತ್ತೆ, ಇಲ್ಲಾಂದರೆ ಅವೂ ಸಹ ಖಾಲಿಯಾಗುತ್ತೆ. ಹಾಗಾಗಿ ನಾನು ಇದೊಂದು ಚಿಕ್ಕ ವಿಡಿಯೋ ಮಾಡ್ತಾಯಿದ್ದೀನಿ. ಬೇಕು ಅನ್ನೋರು ಆದಷ್ಟು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಏಕೆಂದರೆ ಲೇಟ್ ಮಾಡಿದ್ರೆ ಅದು ಬೇರೆಯವರಿಗೆ ಸಿಕ್ಬಿಡುತ್ತೆ. ಈಗ ನಮಗಿಷ್ಟ ಆಗಿರುತ್ತೆ, ಆ ಕಲರ್ ಸಿಗೋದಿಲ್ಲ, ಇಂಥ ಸಮಸ್ಯೆ ಆಗಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ, ಇನ್ನು ಇದೊಂದು ಥರ ಕಲ್ಲರು ಅಂದರೆ ನೋಡಿ ತುಂಬ ಚೆನ್ನಾಗಿದೆ ಇದು ಕಲ್ಲರು. ಇದು ಒಂದು ಗಿಡ ಇದೆ ಅಷ್ಟೇ, ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ, ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನು ಇದೊಂಥರ ಕಲರು ನೋಡಿ, ನಾನು ಆರೆಂಜ್ ಅಂದ್ಕೊಂಡಿದ್ದೆ, ಇದು ಆರೆಂಜ್ ಅಲ್ಲ, ರೆಡ್ಡು ಅಲ್ಲ ಆರೆಂಜು ಅಲ್ಲ, ಎರಡು ಮಧ್ಯದಲ್ಲಿದೆ. ಕಲರ್ ತುಂಬ ಚೆನ್ನಾಗಿದೆ ನೋಡಿ. ಈ ಕಲರ್ಗೂ ಆ ಕಲರ್ಗೂ ತುಂಬ ಡಿಫ್ರೆನ್ಸ್ ಇದೆ. ಇದು ಆರೆಂಜು ಡಬಲ್ ಪೆಟಲು, ಇದು ಒಂಥರ ರೆಡ್ಡಲ್ಲಿ, ಅಂದರೆ ಪ್ಯೂರ್ ರೆಡ್ ಅಲ್ಲ, ಒಂಥರ ರೆಡ್ಡಲ್ಲಿ ಇದು ಒಂಥರ ಕಲರು ತುಂಬ ಚೆನ್ನಾಗಿದೆ. ಬೆಳಗ್ಗೆ ಅರಳಿತ್ತು ಇದು ಹೂವು ನೋಡಿ, ನನಗೂ ತುಂಬಾ ಇಷ್ಟ ಆಯಿತು. ಹಾಗಾಗಿ ಅದು ಕಲರು ನಾನೊಂದು ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಗಿಡ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಒಂದೇ ಇರೋದು ಇದು. ಇದು ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ, ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನು ಇದು ಯೆಲ್ಲೋ ಕಲರು, ಇದು ಒಂದೇ ಗಿಡ ಇರೋದು. ಇನ್ನು ಇದು ಅಷ್ಟೇ, ಇದು ಮೂರು ಗಿಡ ಏನೋ ಇದೆ, ಬೇಕಾದವರು ಬೇಗ ಬುಕ್ ಮಾಡ್ಕೋಬೋದು. ಇದು ಮೂರು ಗಿಡದಲ್ಲಿ ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ. ಇದು ತುಂಬ ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ಎಲ್ಲ ಹೂ ಬಿಡುತ್ತೆ ಪಿಂಕು. ಇನ್ನು ಇದರಲ್ಲಂತೂ ಬಿಟ್ಟರೆ ರಾಶಿ ರಾಶಿ ಹೂ ಬಿಡುತ್ತೆ, ಅಷ್ಟು ಚೆನ್ನಾಗಿ ಹೂವೆಲ್ಲನೂ ಬಿಡುತ್ತೆ. ಅಂದರೆ ನೋಡಿ ಇವತ್ತು ಎರಡು ಹೂವು ಅರಳಿದೆ, ಆ ಕಲರಲ್ಲೂ ಇದೆ ಮತ್ತು ಈ ಕಲರು ವೈಟು ಪಿಂಕು, ಇದರಲ್ಲೂ ಮೂರು ಗಿಡ ಇದೆ. ಇನ್ನು ಇದು ಯೆಲ್ಲೋ ಕಲರಲ್ಲಿ ಎರಡು ಗಿಡ ಇದೆ, ಅಂದರೆ ಎಲ್ಲ ಬುಕ್ಕಾಗಿ ಹೋಗಿದೆ. ಇರೋಷ್ಟು ಕಲರು ತೋರಿಸ್ತಿದ್ದೀನಿ. ಇದರಲ್ಲೂ ಅಷ್ಟೇ ಒಂದೇ ಒಂದು ಸಸಿ ಇದೆ, ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ, ಬೇಕು ಅನ್ನೋರು ಬೇಗ ಬುಕ್ ಮಾಡ್ಕೊಳ್ಳಿ. ಇದರಲ್ಲಿ ಇದರಲ್ಲಿ ಮೂರು ಗಿಡ ಇದೆ, ಡಬಲ್ ಪೇಟಲ್, ಇದು ತುಂಬ ರೇರ್ ಕಲರು. ಇದರಲ್ಲೂ ಅಷ್ಟೇ ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ, ಬೇಗ ಬುಕ್ ಮಾಡ್ಕೊಂಡವರಿಗೆ ಈ ಕಲರಲ್ಲಿ ಸಿಗುತ್ತೆ. ಇನ್ನು ಇದರಲ್ಲೂ ಅಷ್ಟೇ ಮೂರು ಗಿಡ ಇದೆ. ನನ್ನ ಗಾರ್ಡನಲ್ಲಿ ಇದೆಯಲ್ಲ ಇದು ರೆಡ್ಡು ಮತ್ತು ಆರೆಂಜು ಮಿಕ್ಸ್ ಇದೆ. ಅದು ಅಂದರೆ ಹೂವು ತುಂಬ ದೊಡ್ಡದಾಗಿ ಬಿಡುತ್ತೆ. ಮೂರು ಗಿಡ ಇದೆ, ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ, ಬುಕ್ ಮಾಡ್ಕೊಳ್ಳಿ. ಇನ್ನು ಇದು ಅಷ್ಟೇ ಮೂರು ಗಿಡ ಏನೋ ಇದೆ, ಎಲ್ಲ ಬುಕ್ಕಾಗೋಗಿದೆ. ಹಾಗಾಗಿ ಬೇಕು ಅನ್ನೋರು ಬೇಗ ಬುಕ್ ಮಾಡ್ಕೊಳ್ಳಿ. ಇದರಲ್ಲಿ ಒಂದೇ ಗಿಡ ಇರೋದು, ಅಂದರೆ ಒಂದಿದೆ, ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ, ಅದನ್ನು ಅಷ್ಟೇ ಬೇಕು ಅನ್ನೋರು ಬೇಗ ಬುಕ್ ಮಾಡ್ಕೊಳ್ಳಿ. ಯಾಕೆ ಹೇಳ್ತಿದ್ದೀನಿ ಅಂದರೆ ತುಂಬ ಜನ ನಮ್ಗೆ ಆ ಕಲರ್ ಬೇಕಿತ್ತು ಈ ಕಲರ್ ಬೇಕಿತ್ತು ಅಂತ ಕೇಳ್ತಿರಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ ಅಷ್ಟೇ. ದಾಸವಾಳ ಗಿಡದ ಕಲರ್ಗಳಂತೂ ತುಂಬಾ ಚೆನ್ನಾಗಿದೆ, ಬೇಕು ಅನ್ನೋರು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದು ಅಷ್ಟೇ ನೋಡಿ, ತುಂಬ ರೇರ್ ಕಲರು ನೋಡಿ, ಒಂಥರ ಫುಲ್ಲು ಇದು ಕುಂಕುಮದ ಕಲರು, ತುಂಬಾ ಚೆನ್ನಾಗಿದೆ. ಇದರಲ್ಲೂ ಅಷ್ಟೇ ಎರಡು ಗಿಡ ಇದೆ, ಅದು ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ, ಬೇಗ ಬುಕ್ ಮಾಡ್ಕೊಳ್ಳಿ. ಅಂದರೆ ಇದು ತುಂಬಾ ಚೆನ್ನಾಗಿದೆ, ನಾನೊಂದು ಇಟ್ಕೊಂಡಿದ್ದೀನಿ ಇದನ್ನು, ಹಂಗಾಗಿ ಇನ್ನು ಎರಡೇನೋ ಇದೆ. ಇನ್ನು ಇದು ರೆಡ್ಡಲ್ಲಂತೂ ಒಂದೇ ಗಿಡ ಇರೋದು, ಅದನ್ನು ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ. ಮತ್ತು ಇನ್ನು ಇದೂ ಅಷ್ಟೇ, ಅದು ಒಂದೇ ಇರೋದು. ಇದು ವೈಟು ಮತ್ತು ರೆಡ್ಡು, ಸೆಂಟ್ರಲ್ ರೆಡ್ ಇದೆಯಲ್ಲ, ಇದು ಅಷ್ಟೇ, ಇದು ಎರಡು ಗಿಡ ಇದೆ, ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ. ಅಂದರೆ ಎಲ್ಲ ಬುಕ್ ಆಗೋಗಿದೆ. ಇನ್ನೊಂದು ಎರಡು ಗಿಡ ಏನೋ ಇದೆ, ಬೇಗ ಬೇಕು ಅನ್ನೋರು ಬೇಗ ಬುಕ್ ಮಾಡ್ಕೊಳ್ಳಿ. ಹಾಗಾಗಿ ಇರೋಷ್ಟು ಕಲರ್ನ ನಾನು ತೋರಿಸಿದ್ದೀನಿ. ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿ. ಫೋನೆಲ್ಲ ಮಾಡಿದ್ರೆ ರಿಸೀವ್ ಮಾಡೋದಿಲ್ಲ, ಬರೀ ವಾಟ್ಸಪ್ ಮಾತ್ರ ಅಷ್ಟೇ. ಫೋನ್ ಮಾಡಿದ್ರೆ ನಿಮಗೂ ಟೈಮ್ ವೇಸ್ಟು, ನಮಗೂ ಟೈಮ್ ವೇಸ್ಟು. ಹಂಗಾಗಿ ವಾಟ್ಸಪ್ ಮಾಡಿ. ನಿಮ್ಗೆ ಯಾವ ಕಲರ್ ಇಷ್ಟ ಆಗಿರುತ್ತೋ ಆ ಕಲರ್ನ ನನಗೆ ಫೋಟೋ ಕಳಿಸಿ, ನಾವು ಆ ಗಿಡನ ನಿಮಗೆ ಕಳಿಸ್ತೀವಿ. ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.